ವಿದ್ಯಾಲಯದ ವತಿಯಿಂದ ಅಲ್ಲಲ್ಲಿ ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಮಾಡ್ಕೊತಾ ಬರ್ತಾ ಇದ್ದೇವೆ. ಜೊತೆಗೆ ಅನೇಕ ವರ್ಕ್ಶಾಪ್ಗಳು ಇತ್ಯಾದಿಗಳನ್ನು ಮಾಡ್ಕೊತಾ ಬರ್ತಾ ಇದ್ದೇವೆ. ನಮ್ಮ ಉದ್ದೇಶ ಏನಂದ್ರೆ ದಾಸ ಸಾಹಿತ್ಯದ ಪ್ರಚಾರ ಮನೆ ಮನೆಗಳಲ್ಲಿ ಆಗಬೇಕು, ಮನೆ ಮನೆಗಳಲ್ಲಿ ಆಗ್ಬೇಕಂತಕ್ಕಂಥದ್ದು. ಇದಕ್ಕೆ ಕಟಿಬದ್ಧರಾಗಿ ವೇಣುಗೋಪಾಲ ದಂಪತಿಗಳು, ನಾಗವೇಣಿ ಮತ್ತು ವೇಣುಗೋಪಾಲ ದಂಪತಿಗಳು ಇದಕ್ಕೆ ಬಹಳ ಕಟಿಬದ್ಧರಾಗಿ ಇದ್ದಾರೆ. ಅದರ ಜೊತೆಗೆ ಶ್ರೀಧರ ಅವರು, ರಾಮಚಂದ್ರ ಅವರು ಮತ್ತು ಇನ್ನು ಏನೇನು ಹೆಸರು, ನರಸಿಂಹಮೂರ್ತಿಗಳವರು, ಇನ್ನೂ ಅನೇಕರು ಕೂಡ ನಿಂತಿದ್ದಾರೆ. ಇಲ್ಲಿ ವಿಶೇಷ ಏನಂದ್ರೆ ದಂಪತಿಗಳೇ ಸೇವಾ ನಡೀತದೆ ಇಲ್ಲಿ. ಬಹಳ ವಿಶೇಷ ಅದು.
ಚಪ್ಪಾಳೆ.
ಮನೆ ಎಲ್ಲ ಜನರು ಸೇರ್ಕೊಂಡಿರ್ತಾರೆ. ಬಹಳ ಕಡಿಮೆ ಸಮಯದಲ್ಲಿ ನಾವು ಕೊಟ್ಟಂತ ಸಿಲೆಬಸ್ ಅನ್ನ ಅಧ್ಯಯನ ಮಾಡಿಬಿಟ್ಟು ಅವರು ಇಲ್ಲಿ ಏನೋ ಸರಿಯಾಗಿ ಅರಳು ಹುರಿದ ಹಂಗೆ ರಸಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಟ್ಟಿದ್ದಾರೆ.
ಇಲ್ಲ, ಅದು ಸೂಪರ್. ಎಲ್ಲಾರೂನು ಸಮಯ ಕಡಿಮೆ ಸಮಯದಲ್ಲೇ
ಮನಸ್ಸಿಗೆ ಬಹಳ ಸಂತೋಷ ಆಗಿದೆ. ನಾವು ಏನಂದ್ರೆ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಶ್ಲಾಘನೆಯನ್ನು ಕೊಡ್ತಾ ಇದ್ದೇವೆ ಅಷ್ಟೇ. ದಾಸ ಸಾಹಿತ್ಯ ಪ್ರಚಾರವನ್ನು ಮಾಡಿಕೊಡ್ತಾ ಅಂತ ಹೇಳಿ. ಅದೇ ರೀತಿ ನಮ್ಮ ವಿದ್ಯಾಲಯದಿಂದ ಮಾಡಿದಂಥ ಹರಿದಾಸ ಸಾಹಿತ್ಯ ಅಧ್ಯಯನವನ್ನು ಹೇಗೆ ಮಾಡ್ಬೇಕಂತಕ್ಕಂಥ ಒಂದು ಪುಸ್ತಕವನ್ನ ನಿಮ್ಮ ಸಂಘಕ್ಕೆ ನಾವು ಕೊಡ್ತಾ ಇದ್ದೇವೆ. ದಯವಿಟ್ಟು ಇದನ್ನು ತೆಗೆದುಕೊಳ್ಳಬೇಕು. ರಾಮಚಂದ್ರ ಅವರು ಬೆಳಗ್ಗೆ ನಮಗೆ ಭೂರಿ ಭೋಜನವನ್ನು ಹಾಕಿದರು.
ಇಲ್ಲ, ಆ ಥರ ಇಲ್ಲ, ನಾವಲ್ಲ ಆಚಾರ್ಯ.
ಹಾಗಾಗಿ ಅದಕ್ಕೆ ಇವು ಪುಸ್ತಕಗಳು ಕಡಿಮೆ, ಬರೀ ಕೆಲವು ಜನಗಳಿಗೆ ಕೊಡ್ತೀವಿ.
ಅವ್ರಿಗೊಂದು ನಾಗವಣಿಗೊಂದು.
ಅಲ್ಲಿ ನಾಗವೇಣಿ ಕೊಡಂಗಿಲ್ಲ ಈಗ.
ರಾಯ್ ಇಲ್ಲ, ನಮ್ಮ ಪ್ರೆಸಿಡೆಂಟ್.
ಹಾ.
ಇವ್ರು
ಯಾರಿಗೆ?
ಹಾ.
ತಗೊಳ್ಳಿ, ನರಸಿಂಹ ತಗೊಳ್ಳಿ.
ಹಾ.
ಇಲ್ಲ ಅದೇ ನೋಡ್ಕೊತೀನಿ, ಇಲ್ಲಾಂದ್ರೆ ಆಮೇಲೆ ಕಳಿಸ್ಕೊಡ್ತೀನಿ.
ಮತ್ತೆ ತರಣ್ ಬಿಡ್ರಿ.
ಯಾರಿಗೆ ಇನ್ನೊಬ್ರಿಗೆ
ನಮ್ಮ ಮಂಗಳೂರು.
ಕೊಡ್ತೀನಿ ಆಮೇಲೆ. ಇಲ್ಲಿ ಇನ್ನೊಂದು ಬುಕ್ ಇತ್ತಲ್ಲ ಇಲ್ಲಿ, ಬೇರೆ ಕೊಡ್ತೇನೆ, ಇದು ತಗೊಳ್ಳಿ, ನೀವು ತಗೊಳ್ಳಿ.
ಬದುಕಿದೇನು ಬದುಕಿದೇನು ಭವ.
ಮಂಗಳೂರು ನಮ್ಮ ಇವರು ನಮ್ಮ ವೈಸ್ ಪ್ರೆಸಿಡೆಂಟ್ ಅವರು.
ಹಾ, ಇನ್ನೊಬ್ಬರಿಗೆ ಯಾರು ಕೊಟ್ಟಿಲ್ಲ ಇಲ್ಲ,
ಹಿಂಗೆ ತಿರುಗಿಸ್ಕೊಡ್ರಿ, ಹಿಡೀರಿ ಎಲ್ಲಾರು.
ಅವರ ನಮ್ಮ ಶ್ರೀಪತಿ ಅವರು.
ಎಲ್ಲ ಕೊಡ್ತಾ
ಹಾ, ತಗೊಳ್ರಿ ತಗೊಳ್ರಿ.
ಇವ್ರು ಸಂಧ್ಯಾ.
ಕೊಡ್ರಿ. ಆಯ್ತು.
ಹ್ಮ್.
ಎಲ್ಲ ವಿಡಿಯೋ ಒತ್ತಿ ಒತ್ತಿ
ಇವ್ರು ಪಕ್ಕ ನಿಂತ್ಕೊಳ್ರಿ.
ಓಂ ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯ
ಅವ್ರಿಗೆ.
ಒತ್ಸಿ ಅವ್ರು ಮಾಡು.
ಶೋಭಮಾನಂ ಹೇತೆ ಧಾನ್ಯಂ ಧನಂ ಲಾಭಂ ಶತಸಂವತ್ಸರಂ ಸತತಂ ಸತತಂ ದೀರ್ಘಮಾಯು.
ನಿಮಿಷ ನಿಮಿಷ.
ನಮೋ ನಮೋ ಭಗವತೆ ಭಗವಾನ್ ಶ್ರೀಕೃಷ್ಣ ಶ್ರೀಕೃಷ್ಣ ಭಾಜಂ ದೇವೇಭ್ಯೋ ವಿರತಾಂ ನಮಸ್ತೆ.
ಸರಿಯಾಗಿ ಇದನ್ನ ಹಾಕ್ರಿ ಬುದ್ಧಿ. ಹಾಕಿ ಬುದ್ಧಿ.
ಸಾರಿದ ವ್ಯಾಸರು ಮೆರೆವರು ವರಮಂತ್ರಾಲಯದಲ್ಲಿ. ನರೆಯನು ಮುಸುಕಿದ ತಮವನು ತೆರೆಯಲು ಹರುಷದಿ ಕಲಿಯುಗದಲ್ಲಿ. ಗುರು ರಾಘವೇಂದ್ರರು ಕರಮೆರೆದಿರುವರು ವರಮಂತ್ರಾಲಯದಲ್ಲಿ. ತನು ಮನ ಧನಗಳ ಕೊನೆ ಕಾಣದೆ ಭವವನ ಚರಿಸುವ ಜನದಲ್ಲಿ. ಮಣಿದೀಪಕ ಮತಿ ಮನನಿಸೆ ಮೆರೆವರು ವರಮಂತ್ರಾಲಯದಲ್ಲಿ. ಪರಯೋಧಾನಕ್ಕೆ ಮೆರೆವರು ಗುರುಗಳು ವರಮಂತ್ರಾಲಯದಲ್ಲಿ. ವರಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾವ್ರತದಲ್ಲಿ.